ಎಲ್ರಿಗೂ ನಮಸ್ಕಾರ. 2025 ನಮ್ಗೆಲ್ರಿಗೂ ಲಾಭವನ್ನ ತರಲಿ ಅಂತ ಹೇಳ್ತಾ ಒಂದು ವಿಷಯನ ನಿಮ್ಮ ಜೊತೆಗೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನನಗೆ ಎಲ್ಲೋ ಓದಿದ ನೆನಪಿದೆ ಈಗಲೂ. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಅವನ ಕೆರಿಯರ್ನ ಬಿಲ್ಡ್ ಮಾಡೋಕ್ಕೋಸ್ಕರ ಒಂದು ಕಂಪನಿಯಲ್ಲಿ 20 ವರ್ಷ, 40 ವರ್ಷ ದುಡಿತಾನೇ ಇರ್ತಾನೆ. ಅಂದ್ರೆ ನನ್ನ 20 ವರ್ಷ ಸರ್ವಿಸ್ ಇದೆ ಈ ಕಂಪನಿಲಿ, 40 ವರ್ಷ ಸರ್ವಿಸ್ ಇದೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ತಾ ಹೋಗ್ತಾ ಇರ್ತಾನೆ. ಬಟ್ ಆದ್ರೆ ಆ ಎಕ್ಸ್ಪೀರಿಯನ್ಸ್ ಇಂದ ಏನ್ ಯೂಸ್ ಇದೆ, ಅದರಿಂದ ಅವನ ಕೆರಿಯರ್ ಏನ್ ಬಿಲ್ಡ್ ಆಯ್ತು ಅಂತ ಯೋಚನೆ ಕೂಡ ಮಾಡಿರಲ್ಲ. ಆದ್ರೆ ಅವನ ಓನ್ ಆಗಿ ಅವನಿಗೆ ಅಂತ 2ರಿಂದ 3 ವರ್ಷ ಕಷ್ಟಪಟ್ರೆ ಸಾಕು, ಅವನು ಲೈಫ್ ಟೈಮ್ ತುಂಬಾ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಬೋದು ಅನ್ನೋದು ಅವನಿಗೆ ಹೊಳೆಯೋದೇ ಇಲ್ಲ. ಆ ತರದ್ದು ಒಂದು ವಿಷಯನ ನಾನು ನಿಮ್ಮ ಹತ್ರ ಇವತ್ತು ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಏನಪ್ಪಾ ಹಾಗಿದ್ರೆ ಅಂದ್ರೆ, Join2Gain ಅನ್ನೋ ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡ್ಕೊಂಡು ನಾವು ಯಾರ್ಯಾರು ನಿಮ್ಮ ಕೆರಿಯರ್ನ 2-3 ವರ್ಷ ಸ್ಟ್ರಗಲ್ ಮಾಡ್ಕೊಂಡು, ಅಂದ್ರೆ 2-3 ವರ್ಷ ಟೈಮ್ನ ಇನ್ವೆಸ್ಟ್ ಮಾಡ್ಕೊಂಡು, ಸ್ಪೆಂಡ್ ಅಲ್ಲ, ವೇಸ್ಟ್ ಅಲ್ಲ, ಟೈಮ್ನ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು 2ರಿಂದ 3 ವರ್ಷ ನಿಮ್ಮ ಕೆರಿಯರ್ನ ಬಿಲ್ಡ್ ಮಾಡ್ಕೋಬೇಕು ಅಂತ ಯಾರ್ಯಾರಿಗೆಲ್ಲ ಡ್ರೀಮ್ ಇದೆ ಅಥವಾ ಒಂದು ಕನಸಿದೆ, ಅದೆಲ್ಲ ಅವರು ಅಂತವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ನಾವು ಕಂಪ್ಲೀಟ್ ಆಗಿ 100% ಸಪೋರ್ಟ್ ಮಾಡ್ತೀವಿ. ಜೊತೆಗೆ ನಾವು ಆಲ್ರೆಡಿ ಅದಕ್ಕೆ ಒಂದು ಅಡಿಪಾಯನ ಹಾಕಿ ನಾವು ಆಲ್ರೆಡಿ ಅದನ್ನ ಬೆಳೀತಾ ಇದ್ದೀವಿ. ನಮ್ಮ ಜೊತೆಗೆ ನೀವು ಸೇರ್ಕೊಳ್ಳೋದ್ರಿಂದ ನಿಮ್ಮ ಕೆರಿಯರ್ನ ನೀವೇ ಬಿಲ್ಡ್ ಮಾಡ್ಕೋಬಹುದು. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಯಾರ್ಯಾರಿಗೆಲ್ಲ ಜವಾಬ್ದಾರಿಗಳಿದೆ, ನಮ್ಮನ್ನ ಒಂದೇ ಸಲ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ನಂಬರ್ ಇದೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಆಫೀಸ್ನ ವಿಸಿಟ್ ಮಾಡಿ, ನಿಮಗೆ ಎಲ್ಲಾ ಮಾಹಿತಿಯನ್ನ ನೀವು ತಿಳ್ಕೊಬೋದು. Thank you.